ಇತ್ತೀಚೆಗೆ ಸ್ಟಾರ್ ನಟಿಯರನ್ನು ಹೆಚ್ಚಾಗಿ ಕಾಡುತ್ತಿರುವ ಡೀಪ್ ಫೇಕ್ ಮತ್ತು ಡಾರ್ಕ್ ವೆಬ್ಗೆ ಕಡಿವಾಣ ಹಾಕಲು CID ಸಜ್ಜಾಗಿದ್ದು, ಆರು ವಿದೇಶಿ ನುರಿತ ತಜ್ಞರಿಂದ ತರಬೇತಿ ಕೊಡಿಸಲಾಗ್ತಿದೆ. ಈ ಮೂಲಕ ಭಾರತದಲ್ಲಿ ದಿ ಬೆಸ್ಟ್ ಸೈಬರ್ ಟೆಕ್ನಾಲಜಿ ಹೊಂದಿರುವ ಹೆಮ್ಮೆ ರಾಜ್ಯದ ಸಿಐಡಿಗೆ ದೊರೆತಿದೆ. ಇಲ್ಲಿ ಟ್ರೈನಿಂಗ್ ಪಡೆಯಲು ಮಿಲಿಟರಿ, ಕೇರಳ ಮತ್ತು ರಾಷ್ಟ್ರೀಯ ಗೃಹ ಸಚಿವಾಲಯ ತುದಿಗಾಲಲ್ಲಿ ನಿಂತಿವೆ. ಇನ್ಫೋಸಿಸ್, CID ಹಾಗೂ ಡಿಎಸ್ಸಿಐ ಸಹಯೋಗದಲ್ಲಿ ನಡೆಯುತ್ತಿರುವ ತರಬೇತಿಯಲ್ಲಿ ಈಗಾಗಲೇ ರಾಜ್ಯದ ಸೆನ್ ಪೊಲೀಸ್ ಠಾಣೆ, ನ್ಯಾಯಾಧೀಶರು ಮತ್ತು ಅಧಿಕಾರಿಗಳಿಗೆ ತರಬೇತಿ ನೀಡಲಾಗಿದೆ. ಸದ್ಯ ರಾಷ್ಟ್ರದ ಮಿಲಿಟರಿಯ ಮೂರು ಪಡೆ, ಕೇರಳ ಪೊಲೀಸ್, ಎಂಎಚ್ಎ ಸಜ್ಜಾಗಿದ್ದು, ಸಿಐಡಿಯೊಂದಿಗೆ ತರಬೇತಿ ನೀಡುವ ಕುರಿತು ಮಾತುಕತೆ ನಡೆಸಿವೆ. ಶೀಘ್ರದಲ್ಲೇ ಹಂತ ಹಂತವಾಗಿ ಕೇರಳ ಪೊಲೀಸ್, ಮಿಲಿಟರಿ ಸೇನೆ ಹಾಗೂ ಗೃಹ ಸಚಿವಾಲಯದ ಅಧಿಕಾರಿಗಳಿಗೆ ತರಬೇತಿ ನೀಡಲಾಗುತ್ತದೆ. ಮಿಲಿಟರಿ ಪಡೆಗೆ ಮುಖ್ಯವಾಗಿ ಸೈಬರ್ ಭದ್ರತೆ, ಡೇಟಾ ಪ್ರೊಟೆಕ್ಷನ್ ಕುರಿತು ತರಬೇತಿ ನೀಡಲಾಗುತ್ತದೆ. ಸಿಐಡಿಯಲ್ಲಿ ಪ್ರತಿ ತಿಂಗಳು ಪೊಲೀಸರಿಗೆ ಸೈಬರ್ ಕ್ರೈಮ್ ತರಬೇತಿ ನೀಡಲಾಗುತ್ತಿದೆ. ಇಲ್ಲಿಯವರೆಗೂ ಐವತ್ತೆಂಟು ನ್ಯಾಯಾಧೀಶರಿಗೆ, ಮೂವತ್ತೊಂದು ಸೆನ್ ಪೊಲೀಸ್ ಠಾಣೆ, ಮೂವತ್ತು ನ್ಯಾಯಾಂಗ ಅಕಾಡೆಮಿ, ಒಂಬೈನೂರ ಎಪ್ಪತ್ತೈದು ಶಿಕ್ಷಣ ಸಂಸ್ಥೆಗಳಿಗೆ ತರಬೇತಿ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಸೈಬರ್ ತನಿಖೆ ಕುರಿತ ಮೂರು ಕೈಪಿಡಿಗಳನ್ನು ಬಿಡುಗಡೆ ಮಾಡಲಾಗಿದೆ. ಇನ್ನು ಎರಡು ಅತ್ಯಾಧುನಿಕ ಕೈಪಿಡಿಗಳನ್ನು ಸಿದ್ಧಗೊಳಿಸಿದ್ದು, ಶೀಘ್ರದಲ್ಲೇ ಬಿಡುಗಡೆಗೊಳಿಸಲಿದೆ. CID ಬಿಡುಗಡೆ ಮಾಡಿರುವ ಕೈಪಿಡಿ ಸದ್ಯ ದೇಶದ ಹಲವು ಸೈಬರ್ ಕೇಸ್ ಪತ್ತೆ ಕಾರ್ಯಕ್ಕೆ ನೆರವಾಗಿದೆ. ಎರಡು ಸಾವಿರದ ಹದಿನೆಂಟರಲ್ಲಿ ತೆರೆ ಕಂಡಿದ್ದ ನಟ ವಿಶಾಲ್ ನಟನೆಯ ತಮಿಳು ಚಿತ್ರ ಇರುಂಬು ತಿರೈ ಚಿತ್ರದಲ್ಲಿ ಡಾರ್ಕ್ ವೆಬ್ ಹಾಗೂ ಸೈಬರ್ ಕ್ರೈಮ್ಗಳ ಕುರಿತು ತೋರಿಸಲಾಗಿತ್ತು. ಈ ಚಿತ್ರ ಕರ್ನಾಟಕದಲ್ಲಿಯೂ ಸದ್ದು ಮಾಡಿತ್ತು.